ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಕಾಲೇಜಿನಲ್ಲಿ ಒಂದು ಸಂಭ್ರಮ ಅನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸಂಭ್ರಮ ಏನಂದರೆ, ನೀಟ್ ರಿಸಲ್ಟ್ ಬಂದಿದೆ. N T A last few months ಮುಂಚೆ ಎನ್ ಟಿ ಎ ಎಕ್ಸಾಮ್ conduct ಮಾಡಿತ್ತು. ಅದ್ರ ಭಾಗವಾಗಿ ನೀಟ್ ರಿಸಲ್ಟ್ ಬಂದಿದೆ. ಅದರಲ್ಲಿ ನಮ್ಮ ವಿದ್ಯಾರ್ಥಿಗಳು ಆ, ಸುಮಾರು ಎಂಟು ವಿದ್ಯಾರ್ಥಿಗಳು ಆ, ಅತ್ಯುತ್ತ ಅತ್ಯುನ್ನತ ಮಾರ್ಕ್ಸನ್ನು ತಗೊಂಡು ಆ, ಉತ್ತೀರ್ಣರಾಗಿದ್ದಾರೆ. ಅದರಲ್ಲಿ ಎಂಟು ಜನಕ್ಕೂ ಒಂದು ಒಳ್ಳೆ ಮೆಡಿಕಲ್ ಕಾಲೇಜುಗಳಲ್ಲಿ ಸೀಟ್ ಸಿಗುತ್ತೆ. ಸೀಟ್ ಸಿಗುವಂಥ ಮಾರ್ಕ್ಸನ್ನು ತೊಗೊಂಡಿದ್ದಾರೆ. ಸೀಟ್ ಸಿಗುತ್ತೆ, ಸಿ- ಸಿಟ್ಟೆ ಸಿಕ್ಕೇ ಸಿಗುತ್ತೆ. ಸೊ ಇದಕ್ಕೆ ಎಲ್ಲ ಕಾರಣೀಭೂತರಾದ ನನ್ನ ಆ, ವಿದ್ಯಾ ನಡಿ ವಿದ್ಯಾರ್ಥಿಗಳಿರ್ಬೋದು, ವಿದ್ಯಾರ್ಥಿಗಳ ಪರಿಶ್ರಮ, ಅವರ ಪೇರೆಂಟ್ಸ್ ಅವರ ಆ, ನಡಿ ಸಪೋರ್ಟು, ಅದ್ರ ಜೊತೆಗೆ ನಮ್ಮ ಎಲ್ಲ ಉಪನ್ಯಾಸಕರ ಪರಿಶ್ರಮ, ಪ್ರಿನ್ಸಿಪಲ್ ಮತ್ತು ವೈಸ್ ಪ್ರಿನ್ಸಿಪಲ್ ಅವರ ಪರಿಶ್ರಮ, ಜೊತೆಗೆ ನಮ್ಮ ಆ, ನಡಿ ಮ್ಯಾನೇಜ್ಮೆಂಟಿನ ಪರಿಶ್ರಮ, ಇದು ಎಲ್ಲನೂ ಒಟ್ಟುಗೂಡಿ ಇವತ್ತು ಒಂದು ಒಳ್ಳೆಯ ರಿಸಲ್ಟ್, ಪ್ರತಿ ವರ್ಷದಂತೆ ಒಂದು ಒಳ್ಳೆಯ ರಿಸಲ್ಟನ್ನು ಕೊಟ್ಟಿದ್ದೇವೆ. ಅದನ್ನು ಹೇಳ್ಕೊಳ್ಳಿಕ್ಕೆ ತುಂಬ ಖುಷಿಯಾಗುತ್ತೆ. ಆ, ಮುಂದಿನ ದಿನಗಳು ಕೂಡ ಏನು ನಮ್ಮಲ್ಲಿ ಆ, ಆ, ನೆಲಮಂಗಲ ಜನತೆ ಅಥವಾ ವಿದ್ಯಾರ್ಥಿಗಳು ನಮ್ಮಲ್ಲಿ ಒಂದು ನಂಬಿಕೆ ಇಟ್ಬಿಟ್ಟು ಇಲ್ಲಿ ಈ ಕಾಲೇಜಿಗೆ ಸೇರ್ಕೋತಾರೆ, ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಇಲ್ಲಿ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತನ. ಅದನ್ನು ಪ್ರತಿ ವರ್ಷ ನಾವು ಆ, ಒಂದು ಪಿ ಯು ಸಿ ರಿಸಲ್ಟ್ ಫಲಿತಾಂಶ ಬಂದಾಗಿರ್ಬೋದು, ಅಥವಾ ಸಿ ಇ ಟಿ ರಿಸಲ್ಟ್ ಬಂದಾಗಿರ್ಬೋದು, ಅಥವಾ ಜೆ ಇ ರಿಸಲ್ಟ್ ಬಂದಾಗಿರ್ಬೋದು, ಅಥವಾ ನೀಟ್ ರಿಸಲ್ಟ್ ಬಂದಾಗಿರ್ಬೋದು, ಪ್ರತಿ ಸಾರಿನೂ ಕೂಡ ನಾವು ಯಾವತ್ತೂ ಹಿಂದೆ ಬಿದ್ದಿಲ್ಲ. ಪ್ರತಿ ಸಲ ಒಳ್ಳೆ ರಿಸಲ್ಟನ್ನು ಕೊಡ್ತಾ ಬಂದಿದ್ದೇವೆ. ಲಾ ಕತ ಸತತವಾಗಿ ಇಲ್ಲಿಗೆ ನಾವು ಕಾಲೇಜು ಶುರು ಮಾಡಿದಾಗಿಂದಲೂ ಇಲ್ಲಿವರೆಗೂ ರಿಸಲ್ಟನ್ನು ಒಳ್ಳೆ ರಿಸಲ್ಟನ್ನು ಕೊಡ್ತಾ ಬಂದಿದ್ದೇವೆ. ಸೊ ಇದಕ್ಕೆ ಕಾರಣರಾದ ಎಲ್ಲ ಮಕ್ಕಳಿಗೂ ಮತ್ತು ಪೋಷಕರಿಗೆ ಮತ್ತು ನನ್ನೆಲ್ಲ ಸಿಬ್ಬಂದಿ ವರ್ಗದವರಿಗೆ ಧನ್ಯವಾದ ಅರ್ಪಿಸೋಕ್ಕೆ ಇಷ್ಟಪಡ್ತೇನೆ.
ಕಾಮನ್ ಆಗಿ ಪಿ ಯು ಸಿ ಎಕ್ಸಾಮ್.